ಸರ್, ಈ ಇನ್ಸಿಡೆಂಟು ಬೇರೆ ಯಾವ ಕಾರಣಕ್ಕಾಗಿದೆ ಅಂತ ನಮಗೂ ಕೂಡ ಗೊತ್ತಿದೆ. ಆ ಇನ್ಸಿಡೆಂಟ್ ಸಂಬಂಧಪಟ್ಟಾಗೆ ನೋಟಿಸ್ ಕೊಟ್ಟುವಂತ ಅಧಿಕಾರಿಗಳಿಗೆ ನೀವು ಈ ರೀತಿ ಆಯ್ತು, ಆ ಕಾರಣಕ್ಕೆ ನಾವು ಮಾಡಿದ್ವಿ ಅನ್ನೋದೇನು ಹೇಳಿದ್ರೆ ಹೇಗೆ?
ನಾವು ಎಕ್ಸ್ಪ್ಲೇನ್ ಮಾಡಿದ್ದೀವಿ ಯಾಕಾಯಿತು ಅಂತ. ಮತ್ತೆ ಅಧಿಕಾರಿಗಳು ಪೊಲೀಸ್ದವರು ಎಲ್ಲ ನೋಡಿದ್ದಾರೆ, ಕ್ಯಾಮ್ರಾನ ಚೆಕ್ ಮಾಡಿದ್ದಾರೆ, ಪರ್ಪಸ್ ಆಗಿ ಈ ಥರ ಅವಾಯ್ಡ್ ಮಾಡಿದಾರಾ ಇಲ್ಲ ಇದು ಮುಂಚೆನೂ ಈ ಥರ ಆಗಿದೆಯಾ, ಈ ಥರ ರೂಲ್ಸ್ ಇದೆಯಾ ಅಂತ ಚೆಕ್ ಮಾಡಿದ್ದಾರೆ. ಇದು one of the incident one for ಇದು ಅಂತ ಅವ್ರಿಗೂ ಗೊತ್ತಾಗಿದೆ. ಅಲ್ಲಿಗೆ ಇವಾಗ ಇದಾಗಿದೆ
ಸರ್. ಈಗ
ಫಕೀರಪ್ಪರನ್ನ ಕರೆದಿ ಈಗ ಏನನ್ನ ನೀವೇನ ಸನ್ಮಾನ ಗಿನ್ಮಾನ ಅಥವಾ ಏನೋ
ಸರ್. ಅವರನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಇದಾದ್ಮೇಲೆ ನೆಕ್ಸ್ಟ್ ಕಾಂಟ್ಯಾಕ್ಟ್ ಸನ್ಮಾನ ಮ್ಯಾನೇಜರ್ ಸೈಡಿಂದ ಆಗಿದೆ.
ನಿಮ್ಮ ಇದರಿಂದ
ಆಗಿದೆ ನಾನು ಪರ್ಸನಲ್ ಆಗಿ ಅವರನ್ನು ಕರೆದು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವರನ್ನು ಪರ್ಸನಲ್ ಆಗಿ ಅಪಾಲಜಿ ಕೇಳಿ.
ಸರ್, ಈಗ 24 ಸರ್ ಸರ್ ಒಂದು ನಿಮಿಷ, 24 ಗಂಟೆ ಒಳಗಡೆ ನಿಮಗೆ ವಿವರಣೆ ಕೊಡೋಕ್ಕೆ ಹೇಳಿದಾರೆ ತಾನೆ?
ಸರ್, ಈಗ ಸರ್ ಸರ್
ಹೌದು ಹೌದು,
24 ಗಂಟೆ ಒಳಗೆ ಕೊಟ್ಟ ತಕ್ಷಣ ನಿಮ್ಮ ಮಾಲ್ ಮತ್ತೆ ಓಪನ್ ಆಗುತ್ತೋ, ಮತ್ತೆ ಕಾಲಾವಕಾಶ ಬೇಕಾಗುತ್ತೋ?
ನಮಗೆ ಕಾಲಾವಕಾಶ ಬೇಕಾಗುತ್ತೆ ಸರ್. ಯಾಕೆ ನಮ್ಗೆ ಅಟ್ಲೀಸ್ಟ್ ಒಂದು 2-3 ಡೇಸ್ ಬೇಕಾಗುತ್ತೆ.
ಎಷ್ಟು ದಿನ ಬೇಕಾಗತ್ತೆ?
ಯಾಕೆಂದರೆ ಇವಾಗ ನಾವು ಪಿಕ್ಚರ್ನವ್ರಿಗೆ, PVR ಅವ್ರಿಗೆ, ಟೆನೆನ್ಸ್ಗೆಲ್ಲ ಹೇಳಿರೋದು 2 ಡೇಸ್ ನಮಗೆ ಟೈಮ್ ಬೇಕು ಅಂತ 48 ಅವರ್ಸ್ ಟೈಮ್ ಕೇಳಿದ್ರು. ಅವರು ತಿರ್ಗಾ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಓಪನ್ ಮಾಡೋದಕ್ಕೆ ನಮಗೆ ಒಂದು 2-3 ಡೇಸ್ ಟೈಮ್ ಬೇಕಾಗುತ್ತೆ. ಇಮಿಡಿಯೇಟಾಗಿ ನಾನು ಎಕ್ಸ್ಪ್ಲನೇಷನ್ ಕೊಟ್ಟಾದ್ಮೇಲೆ ನಾನು ನಾಳೆನೂ ಓಪನ್ ಆಗೋದಕ್ಕೆ ಆಗುತ್ತೆ.
ಈವೆಂಟ್ ಕೆಲವರೆಲ್ಲ ಆಲ್ರೆಡಿ ನಿಮಗೆ ದುಡ್ಡೆಲ್ಲ ಕೊಟ್ಟಿದ್ದಾರಂತೆ, ಅವರು ಸ್ವಲ್ಪ ನಾಳೆ ಈವೆಂಟ್ ಇದಾಯ್ತು ಅಂದ್ರೆ ದುಡ್ಡು ರೀಫಂಡ್ ಮಾಡ್ತೀರಿ?
ಹೌದು, ಅದು ನಮ್ಮ ಸೈಡಿಂದ ಅವ್ರಿಗೆ ಕಾಂಪನ್ಸೇಷನ್, ನಮ್ಮದು ತಪ್ಪ ನಮ್ಮ ಸೈಡ್ ಇರೋದ್ರಿಂದ ಅವ್ರು
ಸರಿ
ಸರ್, ಈಗ BBMP ಇಂದ ಯಾವ ಇಲಾಖೆಯಿಂದ ಕೊಟ್ಟಿರೋದು ನಿಮಗೆ?
ಕಾಂಪನ್ಸೇಟ್ ಆಗೋದಾಗುತ್ತೆ. BBMP corporation
ಯಾವ ಇಲಾಖೆ? ಕಂದಾಯನ ಇಲ್ಲ ಆರೋಗ್ಯನ?
ಆರೋಗ್ಯನಾ ಅಥವಾ ಯಾವುದು?
ಯಾವ ಇಲಾಖೆ?
ಆರೋಗ್ಯದವರು ಕೊಟ್ಟಿದ್ದಾರೆ, ಕಂದಾಯದವರು ಕೊಟ್ಟಿದ್ದಾರೆ.
ಕಂದಾಯವರು ಅಂತ ಕೊಟ್ಟಿದ್ದಾರೆ ಸರ್?
ಕಂದಾಯದವರು ಅದೇ ನೀವು ಟ್ಯಾಕ್ಸ್ ಇದು ಮಾಡಿಲ್ಲ, ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಿ.
ಆರೋಗ್ಯದವರು
ಆರೋಗ್ಯದವ್ರು ಬಂದ್ಬಿಟ್ಟು ಅಗೇನ್ ಈ ನಿಮ್ಮದು ಆರೋಗ್ಯದ ಏನೋ ಒಂದು ಇದಿದೆ ಅಂತ ತಪ್ಪಿದೆ.
ಏನಿದೆ
ನಮ್ಮ ನೋಟಿಸ್ ನಾನು ಇನ್ನೂ ಎಲ್ಲ ನೋಟಿಸು ನೋಡಿಲ್ಲ.
ಸರ್? ನೋಟಿಸ್ ನೋಡ್ಕೊಂಡ್ ಬರ್ಬೇಕಲ್ಲ ಎಲ್ಲ. ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಜಾಸ್ತಿ, ನಾವು ಇದುವರೆಗೆ ಏನು ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಈಗ ಅವರು ಸರ್ ನೋಟಿಸ್ ಜಾರಿ ಮಾಡಿರೋದು ನಮಗೆ ಎಕ್ಸ್ಪ್ಲೇನ್
ಇಲ್ಲಿ ಮರೆ ಮಾಡ್ತಾ ಇದ್ದಾರೆ ಏನೋ ಇಲ್ಲಿ ಸರ್, ಯಾಕೋ ರಾಜಕೀಯ ಒತ್ತಡ ಇರಬೇಕು ಅನ್ಸುತ್ತೆ ಯಾಕೋ. ನೋಟಿಸ್ ಇದುವರೆಗೂ ಯಾರೋ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಯಾರ
ಆಯ್ತು ಸರ್, ನೋಟಿಸ್ ಇದ್ರೆ ನಮಗೊಂದು ಕಾಪಿ ಕೊಡಿ ಸರ್.
ಕಮಿಷನರ್, BBMP commissioner ಹೇಳ್ತಾ ಇದ್ದಾರೆ ನೋಟಿಸ್ ಕೊಟ್ಟಿಲ್ಲ ಅಂತ. ನೀವು ನೋಟಿಸ್
ತಲುಪಿಸ್ತೀವಿ
ನೋಟಿಸ್
ಕೊಡಿ, ನೋಟಿಸ್ ಇದ್ರೆ ಇಶ್ಯೂ ಮಾಡಿ
ಸರ್ ಎಲ್ಲರಿಗೂ.
ಇದ್ರೆ ದಯವಿಟ್ಟು ಒಂದು ಕಾಪಿ ಕೊಡಿ, ಎರಡು ಕಾಪಿನೂ ಕೊಡಿ.
ಅಲ್ಲ, ತೋರಿಸಿ ನೋಟಿಸ್ ಇದ್ರೆ.
ನಾನು ನೋಟಿಸನ್ನು ನಿಮಗೆ ಅಲ್ಲ ಅಲ್ಲ, ನಿಮಗೆ ನೋಟಿಸ್ ಇಶ್ಯೂ ನನಗೆ ಏನು ಇಶ್ಯೂ ಮಾಡಿದ್ದಾರೆ ಇಮಿಡಿಯೇಟಾಗಿ ಕೊಡ್ತೀನಿ ನಿಮಗೆ.
ವಿವರಣೆನೂ ಗೊತ್ತಿಲ್ಲ ಅಂತೀರಾ ನೀವು. ಒಂದು ಕಾಪಿ ಕೊಡಿ ಸರ್ ಒಳ್ಳೆ.
ಈಗಲೇ ಆಗಿದ ತಕ್ಷಣ ನಿಮಗೆ ನೋಟಿಸ್ ಇಶ್ಯೂ ಮಾಡಿ.
ಸರ್, ಒಂದು ವರ್ಷದಿಂದ ಯಾಕೆ ಸರ್ ಟ್ಯಾಕ್ಸ್ ಬಾಕಿ ಉಳಿಸ್ಕೊಂಡಿದ್ ನೀವು?
ಒಂದು ಅವ್ರನ್ನ ಇದು ಮಾಡ್ತಿರೋದು ಇದು ಪದೇ ಪದೇ ಆಗ್ತಿದೆಯಾ, ನಿಮ್ಮದ್ರಲ್ಲಿ ರೂಲ್ಸ್ ಆ ರೀತಿ ಇದೆಯಾ ಅಂತ ಒಂದು ಕೇಳಿದ್ದಾರೆ. BBMP ಇದು ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಅದೊಂದು ಕೇಳಿದ್ದಾರೆ. ಅದಾದಮೇಲೆ ನೀವು ಒಂದು ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ದಿರೋದು ಅದಕ್ಕೆ ಯಾಕೆ ಅಂತ ಎಕ್ಸ್ಪ್ಲನೇಷನ್ ಕೇಳಿದ್ದಾರೆ.
ಸರ್, ಒಂದು ವರ್ಷದಿಂದ ಯಾಕೆ ಸರ್ ಟ್ಯಾಕ್ಸ್ ಪೆಂಡಿಂಗ್ ಆಯ್ತು?
ಆರ್ಥಿಕ ಪರಿಸ್ಥಿತಿ ಇದರಿಂದ ಒಂದು ವರ್ಷದಿಂದ ಟ್ಯಾಕ್ಸ್ ಪೆಂಡಿಂಗ್ ಇದೆ ಸರ್.
ಸರ್, ಈ ಕಡೆ
ಒಂದು ಕೊಡಿ
ಸರ್, ಏನೋ ಒಂದು ಕೇಳ್ಪಟ್ಟು ಒಂದ್ ಕಡೆ ಈ ಲುಲು ಮಾಲ್ ಇದಾಗಕ್ಕೋಸ್ಕರ ಆ ಕಡೆ ಅಲ್ಲಿ ಮಾಲ್ಗೂ ಇಲ್ಲಿಗೂ ಮಾಲ್ಗೂ ತೊಂದರೆ ಕೊಟ್ಟವ್ರೆ, ರಾಜಕೀಯ ಒತ್ತಡ ಇದೆ ಅಂತ.
ಹೇಳಿ ಸರ್. ನಮ್ಮ ಮೇಲೆ ಯಾವುದೇ ಥರದ ರಾಜಕೀಯ ಒತ್ತಡ ಏನೂ ಇಲ್ಲ ಸರ್. ಇದು ಜೆನ್ಯೂನ್ ಆಗಿ ನನ್ನ ಸೈಡಿಂದ ತಪ್ಪಾಗಿದೆ. ಫಕೀರಪ್ಪ ಅವ್ರಿಗೆ ನಮ್ಮ ಮಾಲ್ ಸೈಡಿಂದ ತಪ್ಪಾಗಿದೆ, ನಮ್ಮ ಇದರಿಂದ ತಪ್ಪಾಗಿದೆ ಅಷ್ಟೇ ಸರ್.
ಅಲ್ಲ ಸರ್, ಏನು ಗೊತ್ತಾ ಸರ್, ನಿಮ್ಮದು ಈ ಒಂದು ಘಟನೆ ಹೊರಗಡೆ ಬಂದಿದೆ. ಈ ರೀತಿ ಘಟನೆಗಳು ಮಾಲ್ಗಳಲ್ಲಿ ಎಷ್ಟೋ ಆಗಿರ್ಬೋದು. ಪರ್ಟಿಕ್ಯುಲರ್ ಆಗಿ ಇವತ್ತಿನ ಇತಿಹಾಸದಲ್ಲಿ ಇವತ್ತರೆಗೂ ಕೂಡ ಮಾಲ್ ಈ ಕಾರಣಕ್ಕೆ ಬಂದಾಗಿರುವಂಥ ಸಾಧ್ಯತೆಗಳೇ ಇಲ್ಲ.
ಕಾನೂನಲ್ಲೂ ಕೂಡ ಎಲ್ಲೂ ಇಲ್ಲ
ಸೊ ನಿಮಗೆ ಅನ್ಸುವಂಥದ್ದು ಇದು ಹಿಂದ್ಗಡೆ ಏನಾದರೂ ನೀವು ಭಾವಿಸೋ ರೀತಿಯಲ್ಲಿ ಏನಾದರೂ ರಾಜಕೀಯ ಷಡ್ಯಂತ್ರಗಳು ಬೇರೆ ಏನಾದರೂ?
ಇಲ್ಲ ಸರ್, ನಮಗೆ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ನಮ್ಗೆ ಆ ರೀತಿ ಯಾವುದೂ ಇಲ್ಲ. ನಾವು ರಾಜಕೀಯವಾಗಿ ಅಫಿಲಿಯೇಟೆಡು ಇಲ್ಲ. ನಮಗೆ
ಅಲ್ಲಪ್ಪ, ಯಾಕಂದ್ರೆ ನೀವು Father JDS ಇದ್ದಾರೆ.
ಸರ್, JDS ಅಲ್ಲಿ ಒಂದ್ಸಲ ನಿಲ್ಸಿದ್ರು. ನಮಗೆ ಎಲ್ಲ ಪಾರ್ಟಿದಲ್ಲೂ ನಮಗೆ ವೆಲ್ ವಿಶರ್ಸ್ ಇದ್ದಾರೆ.
ಅಲ್ಲ, ನಿಮಗೆ ಆಗ್ದಿರೋರು ಇದ್ದಾರೆ.
ಇಲ್ಲ ಸರ್, ನಮ್ಗೆ ಆ ರೀತಿ ಯಾವುದೂ ಇಲ್ಲ. We are ಆ ರೀತಿ ನನಗೆ
100% ನೈತಿಕ ಹೊಣೆ ನಿಮ್ದೇ.
ಹೌದು ಸರ್, ಆವಾಗ ಫಕೀರಪ್ಪ ಅವ್ರಿಗೆ ಅದು ಏನಾಗಿದೆ, ಅದು ನೈತಿಕ ಹೊಣೆ 100% ನಮ್ಮದೇನೆ. ಆಸ್ ಅ ಮಾಲ್ ಓನರ್ ನಂದೇನೆ ಅದು. ನಮ್ಮ ಸೈಡಿಂದ ತಪ್ಪಾಗಿದೆ, ಫಕೀರಪ್ಪ ಅವ್ರಿಗೆ ತಪ್ಪಾಗಿದೆ, ಅದರಿಂದ ನಾವು
ಅಂದ್ರೆ ಒಟ್ಟಾರೆ 4 ದಿನ ಮಾಲ್ ಬಂದಂತ ಹೇಳ್ಬೋದಾ?
ಸರ್, ಈಗ ಮಾಲ್ ಬಂದ್ ಮಾಡೋ ವಿಚಾರನ ನೀವು ಇವತ್ತು ತಗೊಳ್ತಾ ಇದ್ದೀರಾ, 2 ದಿನದ ಹಿಂದೆ ಆಗಿರುವಂತ ವಿಷಯ.
ಹೌದು ಹೌದು ಮೇಡಮ್, ಇವತ್ತೆಲ್ಲ ಇವತ್ತು ಮಧ್ಯಾಹ್ನದ ಮೇಲೆ ಈ ಡಿಸಿಷನ್ ಇದು ಮಾಡಿದ್ದು. ಇವತ್ತು ಅಸೆಂಬ್ಲಿಲಿ ಯಾವಾಗ ಇಶ್ಯೂ ರೈಸ್ ಆಯಿತೋ, ಪ್ರಸ್ತಾಪ ಆಯಿತೋ, ಅದಾದಮೇಲೆ ನಾವು ಡಿಸಿಷನ್ ತೊಗೊಂಡಿದ್ದು.
ಅಲ್ಲ ಸರ್, ನಿಮಗೆ ಅಫಿಷಿಯಲ್ಸ್ ಇಂದ ಏನು ನೋಟಿಸ್ ಇಲ್ಲ, ಕ್ಲೋಸ್ ಮಾಡಿ ಅಂತ ಏನು ಆರ್ಡರ್ ಇಲ್ಲ, ನೀವಾಗ
ಅಲ್ಲ, ನೋಟಿಸ್ ಇಲ್ಲ ಅಂದರೆ ಅವರಿಗೆ ಕಾನೂನು ಪ್ರಕಾರವಾಗಿ ನಾನು ಒಂದು ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ದಿರೋದಕ್ಕೆ ಅವ್ರಿಗೆ ಎಲ್ಲ ಥರದ ಇದಿದೆ.
ಇಷ್ಟು ದಿನ ಗೊತ್ತಿರಲಿಲ್ಲ ನಿಮಗೆ ಒಂದು ವರ್ಷದಿಂದ?
ಇಲ್ಲ, ನಮಗೆ ಡಿಮಾಂಡ್ ನೋಟಿಸು ಕೊಟ್ಟಿದೆ ನಮಗೆ.
ಸರ್, ಒಂದು ಸ್ಪಷ್ಟಪಡಿಸ್ಬಿಡಿ, ಎಷ್ಟು ದಿನ ಮಾಲ್ ಬಂದಾಗತ್ತೆ ಒಂದು ಸ್ಪಷ್ಟಪಡಿಸ್ಬಿಡಿ.
ಸರ್, ಅಟ್ ಪ್ರೆಸೆಂಟ್
3 4 ಪರ್ಟಿಕ್ಯುಲರ್ ಆಗಿ.
ಸರ್, ಕಾನ್ಸ್ಟೆಂಟ್ ಆಗಿ
ಗುರುವಾರ ಸರ್,
ಆಗ್ಬಹುದು ಸರ್. ನಾವು ಅದೇ ಪಾಸಿಟಿವ್.
ಅಷ್ಟೊಂದು ಒತ್ತಡ ಇದೆಯಾ?
ಸರ್, ಡೌಟ್ ಇದೆ ಅಂದರೆ ನಾನು ಹೇಳ್ದಂಗೆ ಆಗಲೇ 7 ಡೇಸ್ ಅಂತ ಸೆಷನಲ್ಲೇ ಹೇಳಿದ್ದಾರೆ. ಸೊ ಅದರಿಂದ ನಮಗೂ ಇನ್ನೂ ಗೊತ್ತಿಲ್ಲ. ನಮಗೆ
ನಾವು ಒಂದು ವಾರ ಅಂತಾನೆ ಮಾಡ್ಬಿಡ್ತೀವಿ ಬಿಡಿ.
Sir, can we have the same in English?
Yeah, definitely. I finish in Kannada, ma'am. I will explain in English.
7 days. Sir, 7 days. 7 days.
Yeah, one second.
ಆಮೇಲೆ.